ಸರ್, ಈಗ OBC ಪಟ್ಟಿಗೆ ಲಿಂಗಾಯತರ ಸೇರಿಸಲಿಕ್ಕೆ ಅಮಿತ್ ಶಾ ಬೆದರಿಕೆ ಹಾಕಿದ್ರು ಅಂತ ಹೇಳಿದ್ರಲ್ಲ, ಅಂದ್ರೆ ಅಮಿತ್ ಶಾ ಲಿಂಗಾಯತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ರು ಅಂತ.
Amit Shah ಅವ್ರು ನೋಡ್ರಿ, ಇವ್ರು ಏನು ಮಾಡಿದ್ರು, ತಮ್ಮ ಮುಖ್ಯಮಂತ್ರಿ ಹುದ್ದೆಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅವಾಗ ಅಮಿತ್ ಶಾ ಅವ್ರು ಏನು ಹೇಳಿದ್ರು, ಇಟ್ಟು ದಿವಸ ಯಾಕೆ ಮಾಡಲಿಲ್ಲಪ್ಪ ನೀವು ಮುಖ್ಯಮಂತ್ರಿ? ಎರಡು ಸಲ ಆಗ್ಯಾರ ಯಡಿಯೂರಪ್ಪ, ಎರಡು ಸಲ ಆಗ್ಯಾರ, 4 ಸಲ ಆಗ್ಯಾರ ಇಲ್ರಿ. ಅವಾಗ ಯಾಕೆ ಅಲ್ಲಿ OBC ಕಳಿಸ್ಲಿಲ್ಲ? ಮೊದಲೇ ಸಲ ಮುಖ್ಯಮಂತ್ರಿ ಆದ ಮೊದಲೇ ಕ್ಯಾಬಿನೆಟ್ನ ಮಾಡ್ಬೋದಾಗಿತ್ತಲ್ಲ. ವೀರಶೈವ ಲಿಂಗ ಅಂದ್ರೆ ನೀವು ಮಾಡಿದ ಭ್ರಷ್ಟಾಚಾರ ಕೆಲಸದ ಸಲುವಾಗಿ ಇದನ್ನು ಉಪಯೋಗ ಮಾಡ್ಕೋತೀರಿ ಅಂತ ಕೇಳಿದ್ರು ಅವ್ರು ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಲಿಂಗಾಯತ ವಿರೋಧಿ ಅಲ್ಲ, ಇದೇ ಪುಣ್ಯಾತ್ಮನ ಲಿಂಗಾಯತ ವಿರೋಧಿ. ನೀವು ಮುಖ್ಯಮಂತ್ರಿ, ಈಗ ನಾಳೆ ನಾ ಮುಖ್ಯಮಂತ್ರಿ ಅದ ತಿಳ್ಕೊರಿ, ಜನರ ಆಶೀರ್ವಾದ ಇದ್ರೆ ಹಾಕ್ತೀನಿ, ನೀವು ಭಾಳ ಏನೋ ಜೋಕರ್ನಂಗೆ ಮಾತಾಡದೆ ಯತ್ನಾಳ ಅನ್ಬೋದು. ನಾ ಆದೆ ಅಂದ್ರೆ ಮೊದಲೇದ್ದು ಮುಸ್ಲಿಂ ರಿಸರ್ವೇಷನ್ ತೆಗೆದು ಹೋಗಿದ್ದೀನಿ, ಹಿಂದೂಗಳ ಮ್ಯಾಗಿನ ಕೇಸ್ ತೆಗೆದು ಹೋಗಿದ್ದೀನಿ.
ಆಯ್ತು,
ಹಾಂ ಹಾಂ ಹ್ಞೂ ಆ ಕಮಿಟ್ಮೆಂಟ್ ಅವ್ರದ್ದು ಇದ್ದಿದ್ದಿಲ್ಲ, ಕಮಿಟ್ಮೆಂಟ್ ಈ ಒಂದು ಯಡಿಯೂರಪ್ಪದಿತ್ತು.
ಯಡಿಯೂರಪ್ಪ ಇಳಿದ ನಂತರ ಮತ್ತೊಬ್ಬರು ಮುಖ್ಯಮಂತ್ರಿ ಆದ್ರು, ಅವ್ರು ಯಾಕೆ ಆ ಪ್ರಯತ್ನ ಮಾಡಲಿಲ್ಲ OBC?
ನೋಡ್ರಿ, ಯಡಿಯೂರಪ್ಪನ ಆಶೀರ್ವಾದ ತಳಗೆ ಮುಖ್ಯಮಂತ್ರಿ ಆದರು ಸದಾನಂದ ಗೌಡ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ಇವರು ಮೂರು ಮಂದಿ ಯಾರ ಆಶೀರ್ವಾದ ಆದರು? ಒಂದು ತಿರುಪತಿಯಲ್ಲಿ ಒಂದು ಒಪ್ಪಂದ ಆಯಿತು, ಬಸವರಾಜ ಬೊಮ್ಮಾಯಿ MOU ಆಯಿತು, ಮೆಂಬರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ಅದಕ್ಕೇನಂತಾರೆ, ತಿರುಪತಿಯ ಸಂಧಾನ ಅಂತ ಥರ. ಅಲ್ಲೊಂದಾಗಿತ್ತು ಎಂದಕ್ಕೆ ಸಿಮ್ಲಾ ಒಪ್ಪಂದ ತಾಗಿತ್ತು, ತಮ್ಗೆ ಗುರ್ತೈತನ್. ಅಲ್ಲಿ ಇದ್ರಾಗ ಹರಿಯಾಣದಾಗ ಒಂದಾಗಿತ್ತು ಯಾವುದೋ ಒಂದು ಒಪ್ಪಂದ. ಹಂಗೆ ತಿರುಪತಿಯ ಒಪ್ಪಂದ ಆತ ಒಂದಾಗಿತ್ತು. ಏನಪ್ಪ ಅಂದ್ರೆ, ಬೊಮ್ಮಾಯಿ, ಮಿಸ್ಟರ್ ಬೊಮ್ಮಾಯಿ, ನಾನು ಮುಖ್ಯಮಂತ್ರಿ ಮಾಡೀನಿ, ಅದಕ್ಕೆ ನೀನು ಯಾವುದೇ ಪರಿಸ್ಥಿತಿಲಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೊಡಬಾರ್ದು, ಅದರ ಮತ್ತು ಪಂಚಮಸಾಲರಿಗೆ ಕೊಡಬಾರ್ದು ಅಂತೇಳಿ ಪಾಯಿಂಟ್ ನಂಬರ್ 1 ಇತ್ತು. ಪಾಯಿಂಟ್ ನಂಬರ್ 2, ಯತ್ನಾಳ್ ಯಾವುದೇ ಕಾಲದಲ್ಲಿ ಮಂತ್ರಿ ಮಾಡಬಾರ್ದು. ಪಾಯಿಂಟ್ ನಂಬರ್ 3, ನೀನು ಮುಖ್ಯಮಂತ್ರಿ ಇಳಿಯುವಾಗ ನನ್ನ ಅತ್ಯಂತ ಪ್ರೀತಿಯ ಕೊನೆಯ ಮಗನ ಮುಖ್ಯಮಂತ್ರಿ ಮಾಡಿ ಹೋಗಬೇಕು. ಈ ಮೂರು ಒಪ್ಪಂದ ಎಲ್ಲದು ಶಿಮ್ಲಾ ಒಪ್ಪಂದದಂತೆ ತಿರುಪತಿಯಲ್ಲಾದವು. ಅದಕ್ಕೆ ಈ ಬೊಮ್ಮಾಯಿ ಬಲ್ಲು ನಾ ಮಂತ್ರಿ ಕೇಳಿಲ್ಲ, ಯಡಿಯೂರಪ್ಪಗೆ ನಾ ಮಂತ್ರಿ ಕೇಳಿಲ್ಲ, ನನ್ನ ಸಮಾಜಕ್ಕೆ ಮೀಸಲಾತಿ ಕೇಳೀನಿ. ನನಗೆ ಬೊಮ್ಮಾಯಿ ಭಾಳ ನನಗೂ ಗೌಡ್ರ ಈ ಕಡೆ ಬರ್ರಿ ಒಳಗೆ ಕರ್ಕೊಂಡು ಹೋಗ್ತಿದ್ರು ರೂಮ್ನಾಗ. ಅಮಿತ್ ಶಾ ಜೋಡ ಮಾತಾಡಿ, ನೀನು ನಿಮ್ಮ ಮಂತ್ರಿ ಮಾಡ್ತೀನಿ, ಸ್ವಲ್ಪ ದಿವ್ಸ ತಡ್ರಿ. ನಾ ಹೇಳಿದೆ, ಬೊಮ್ಮಾಯರ ಈ ನಾಟಕ ಕಂಪ್ನಿ ಬೇಡ, ಈ ನಾಟಕ ಕಂಪ್ನಿ ಬೇಡ, ನಮ್ಮ ಸಮುದಾಯಗಳಿಗೆ ಮೀಸಲಾತಿ ಕೊಡ್ರಿ ಅಂತ ಕೇಳೀನಿ. ಬೊಮ್ಮಾಯಿಗೆ ಬಂದ್ರೆ ಕೇಳ್ರಿ ನೀವು, ಯತ್ನಾಳ್ ಎಂದರೆ ಮಂತ್ರಿ ಮಾಡತ್ ನನ್ನ ಬಳಿ ಬಂದಾನ ಅಂಥೇಳಿ. ಬೊಮ್ಮಾಯಿ ಹೇಳಿದ್ರೆ ರಾಜಕೀಯ ನಾನು ನಿವೃತ್ತಿ ಆಗ್ತೀನಿ. ಆ ಯಡಿಯೂರಪ್ಪನ ಬಳಿ ಹೋಗಲಿಲ್ಲ. ಯಡಿಯೂರಪ್ಪಗೆ ದಿಲ್ಲಿ ಒಳಗೆ ಹೇಳಿದ್ದೆ ನಾ, ಸರ್ಕಾರಿ 17 ಮಂದಿ MLAಗಳು ಏನು ಹೊಡಿತಾರತ್ ಗುರ್ತದಾಗ ನಮ್ಮನ್ನೆಲ್ಲ ದಿಲ್ಲಿ ಕರ್ಕೊಂಡು ಹೋಗಿದ್ರಿ. ಅವಾಗ ಯಡಿಯೂರಪ್ಪ ನಾನು ವೀರಣ್ಣ ಚರ್ಚ್ ಮಾಡಿ ಸುರಪುರ ರಾಜುಗೌಡ ಹೇಳಿದ್ವಿ, ನಮ್ಮ ನೀರಾವರಿ ರೊಕ್ಕ ಕೊಡು, ಉತ್ತರ ಕರ್ನಾಟಕ ಹೆಚ್ಚು ಆದ್ಯತೆ ಕೊಡು, ನನಗೆ ಮಂತ್ರಿ ಬೇಡ ಅಂತೇಳಿ. ಇದು ದೇವರ ಸಾಕ್ಷಿಯಾಗಿ ನಾನು ಹೇಳ್ತೀನಿ. ನಾವು.